ಅಲ್ಲ, ಈ ಕಲ್ಲು ಎಲ್ಲಿ ಹೋಗಿರ್ಬೇಕು? ಒಂದು ಮುಂಜಾನೆ ಹಿಡಿದು ಒಟ್ಟು ಕಾಣಲ್ಲ ಆಗ್ಯಾಳ ಕಣ್ ಕಣ್ಣಿಗೆ. ಹ್ಞೂ, ಮನ್ಯಾಗ ಆಳಂತಾರೆ, ಎಲ್ಲಿ ಆಳ ಏನು ನೋಡು. ಹೊಟ್ಟೆ ಹಸ್ತೈತಿ, ಊಟಕ್ಕೆ ಕೊಡ್ತಾಳೆ ಏನಂದ್ರೆ ಊಟಕ್ಕೆ ಕೊಡಲ್ಲ ನೋಡಿನ. ಈ ಗಿರಿಜವನ್ ಕೇಳೋಣ ಅಂದ್ರೆ ಆಕಿಯ ಒಂದು ಕೆಲಸ ಮಾಡೋದಿಲ್ಲ, ಆಕಿ ನನಗೆ ಊಟ ಕೊಡ್ತಾಳೆ. ಎಲ್ಲಿ ಹೋಗಿರ್ಬೇಕು ಈಕಿ ಕಲ್ಲವ್ವ? ಒಟ್ಟು ನನ್ನ ಕಾಳಜಿ ಇಲ್ಲ ನೋಡಕ್ಕಿಗೆ ಏನು.
ಅಂಕಲ್ ಅಂಕಲ್
ಹ್ಞೂ, ನೀ ಏನವ ಏನವ?
ಯಾಕೆ ಅಂಕಲ್ ಇಲ್ಲಿ ನಿಂತಿದ್ದೀರಾ? ಆ, ಏನೋ ಯೋಚನೆ ಮಾಡ್ತಾ ಇದ್ದೀರಾ, ಯಾರಿಗೋ ಏನೋ ಕೇಳ್ತಾ ಇದ್ದೀರಾ ಹಂಗಾಯ್ತು.
ಏನಿಲ್ಲ ಬಿಡುವ. ಅದ ಅಲ್ವಾ, ನಮ್ಮ ಕಲ್ಲು ನೋಡ್ದೇನವ ಎಲ್ಲಾಳತ್ ಹೇಳ್ಕಿಶಿಂದ್ರ ಊಟ ಕೊಡ್ತೀನಿ ಅಂತಂದಳು, ಊಟಕ್ಕೆ ಕೊಟ್ಟಿಲ್ಲ ಏನಿಲ್ಲ ಮುಂಜಾನೆ ಹಿಡಿದು. ಅದಕ್ಕೆ ಹೊಟ್ಟೆ ಹಸ್ತಿತ್ತು, ಎಲ್ಲ ಹುಡ್ಕಾಕತ್ತಿದ್ದೆ ನೋಡಿ ಏನವ ನೀ ಏನಾರ?
ಅಯ್ಯೋ, ಇನ್ನೂ ಊಟ ಮಾಡಿಲ್ವಾ ನೀವು? ಅಲ್ಲ ಅಂಕಲ್, ಬೆಳಗ್ಗೆನೆ ಕಲ್ಲವ ಆಂಟಿ ರೊಟ್ಟಿ ಮಾಡ್ತಾ ಇದ್ರು, ನಿಮ್ಗೂ ಊಟ ಕೊಡ್ಬೇಕು ನಮ್ಮ ಯಜಮಾನ್ರಿಗೆ ಅಂತ ಹೇಳ್ಬಿಟ್ಟು. ಅಲ್ಲ, ಅವ್ರ ಯಜಮಾನ್ರು ನೀವಲ್ವಾ? ಯಾರು ಮತ್ತೆ?
ಏನವ ನೀ ಹೆಂಗೆ ಮಾತಾಡ್ತಿಯಲ್ಲ? ಅಲ್ಲ, ಅವ್ರ ಯಜಮಾನ್ರ ನಾನಾ ಇದ್ದೀನಿ, ಮತ್ತೆ ಯಾರು ಇರ್ತಾರು? ನನಗ ಕೊಡ್ಬೇಕಂತ ಮಾಡಿರ್ತಾಳಕಿ.
ಹೌದಾ? ಮತ್ತೆ ನಿಮ್ಗೆ ಊಟನೇ ಕೊಟ್ಟಿಲ್ಲ ಅಂತ ಹೇಳ್ತಿದ್ರ? ಮತ್ತೆ ಅಲ್ಲಿ ನೋಡಿದ್ರೆ ನಮ್ಮ ಮಾವನಿಗೆ ಊಟ ಕೊಡ್ತಾ ಇದಾರೆ ಅವರು.
ಹಾಂ, ನಿಮ್ಮ ಮಾವನಿಗೂ ಊಟ ಕೊಡಕತ್ತಾಳ? ಅಲ್ಲ, ನಿಮ್ಮ ಮಾವಗೆ ಆಕಿ ಯಾಕೆ ಊಟ ಕೊಡಬೇಕು?
ಅಯ್ಯೋ, ನನ್ಗೇನು ಗೊತ್ತು ಬಿಡಿ ಅಂಕಲ್. ಅಲ್ಲ ಅಂಕಲ್, ನಾನು ಊಟ ಕೊಡ್ತೀನಿ ಬಿಡಿ ನಮ್ಮ ಮಾವನಿಗೆ ಅಂದ್ರೆ, ಇಲ್ಲ ಇಲ್ಲ ಪರವಾಗಿಲ್ಲ ನಾನೇ ಕೊಡ್ತೀನಿ, ನಂದೇನು ಕೆಲಸ ಇಲ್ಲ ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಇಲ್ಲಿ ನೋಡಿದ್ರೆ ನಿಮ್ಗಿನ್ನೂ ಊಟಕ್ಕೆ ಕೊಟ್ಟಿಲ್ಲ ಅಂತ ನೀವು ಹೇಳ್ತಾ ಇದ್ದೀರಾ. ಏನ್ ನಡೀತಾ ಇದೆಯೋ ಏನಪ್ಪ ಬಿಡಿ, ನನ್ಗೆ ಯಾಕೆ ಬೇಕು. ಹ್ಮ್.
ಅಲ್ಲ, ಈಕಿ ಕಲ್ಲಿ ನನಗೆ ಊಟ ಕೊಡೋಬಿಟ್ಟು ಆಕೆ ಉನಿಗೆ ಯಾಕೆ ಊಟ ಕೊಡಕತ್ತಾಳಕಿ? ಏನು ನಡ್ದೈತಿ ಇಲ್ಲಿ? ಮಾಡ್ತೀನಿ ತಡಿ. ಬೇಡ ಬೇಡ, ಈಗ ಸಿಟ್ಟಿನಾಗ ಹೋಗಿ ಕೇಳೋದು ಬೇಡ, ಸಮಾಧಾನದಾಗ ಕೇಳೋಣ. ಪಾಪವ ಹೊಸ್ದಾಗಿ ಬಂದಾನಲ್ಲ, ಮತ್ತು ಮನೆ ಅತಿಥಿ ಅಂತ ಹೇಳಿ ನಾ ಕೊಡಕತ್ತಾಳಿದ್ರೆ ನಾನು ನಮ್ಮ ಗಿರ್ಜವ್ಗಿನ ಹೇಳೇನು ಕೊಡುವ ತದಕ ಕೊಡಕತ್ತಿರ್ತಾಳೆ. ಇಲ್ಲಂದ್ರೆ ಕಲ್ಲು ಯಾಕೆ ಕೊಡ್ತಾಳೆ ಊಟ? ಈ ಹುಡುಗಿ ಏನಾರ ಮಾತಾಡ್ತೈತಿ.
ರವಿ ಅವರ, ನಿಮ್ಮ ಸಲುವಾಗಿ ಅಂತ ಹೇಳಿ ನಾನು ಬಿಸಿ ಬಿಸಿ ರೊಟ್ಟಿ ಪುಂಡಿ ಪಲ್ಯ ಮಾಡ್ಕೊಂಬಂದಿನಿ ರೀ. ನೋಡ್ರಿ ಹೆಂಗದತ್ ಹೇಳ್ರಿ.
ಓ ವಾವ್, ಸೂಪರ್. ಅಲ್ಲ, ನನಗೋಸ್ಕರ ಮಾಡಿದ್ರ ನೀವು?
ಹ್ಞೂ ರೀ, ನೀವು ಬರ್ತೀವಂತ ಹೇಳಿದ್ರಲ್ರಿ, ಅದಕ್ಕೆ ರೀ ನಾನಾ ಮಾಡಿದ್ದೀನಿ ರೀ. ಪ್ರಿಯಾ ಹೇಳತ್ತಿದ್ರಿ ನಿಮ್ಗೆ ಈ ಕಡೆ ಊಟ ಅಂದ್ರೆ ಭಾಳ ಇಷ್ಟ ಅಂತ ಹೇಳಿ, ಅದಕ್ಕೆ ನೋಡ್ರಿ ನಾನಾ ಮುಂಜಾನೆ ಎದ್ದು ಎಲ್ಲ ತಯಾರು ಮಾಡ್ಕೊಂಡು ಮಾಡಿದ್ದೀನಿ ರೀ. ನೋಡ್ರಿ ನಿಂದು ಹೇಳ್ರಿ ಹೆಂಗದತ್ ಹೇಳಿ.
Thanks ರೀ ಕಲ್ಲೋರ, ಭಾಳ ಚಲೋ ಆತ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ ನಿಮ್ಮನ್ನು ನೀವು ಮಾಡಿದ್ ನೋಡಿ ನಂಗೆ.
ಅಯ್ಯೋ, ಅದ್ರಾಗ ಏನತ್ ಬಿಡ್ರಿ. ಅಲ್ರಿ, ಮನೆಗೆ ಬಂದವರಿಗೆ ಊಟಕ್ಕೆ ಮಾಡಿ ಹಾಕೋದ್ರಾಗ ಏನದ ರೀ? ನಾ ಯಾವಾಗೂ ಹಿಂಗಾರಿ.
ಹೌದನ್ರಿ? ಭಾಳ ಅಂದ್ರೆ ಭಾಳ ಚಲೋ ಆತ್, ಖುಷಿ ಆತ್ ಬಿಡ್ರಿ ನಿಮ್ಮನ್ನ ನೋಡಿ. ಕಲ್ಲು ಕಲ್ಲು, ಏನು ಮಾಡಕತ್ತೀಯ?
ಇವ ಯಾಕೆ ಬಂದ ಈಗ? ಹಾಂ, ಅಲ್ಲ, ಶಿವಪೂಜೆ ಕಡಿ ಬಿಟ್ಟಂಗೆ ಬಂದ ಬಿಟ್ಟ ನೋಡು. ಏನು ಹೇಳೇ ಇವನಿಗೆ ಇವಾಗ?
ಅಲ್ಲ, ನಿನ್ನ ಕೇಳಕತ್ತೀನಿ ನಾನು, ಏನು ಮಾಡಕತ್ತಿದಿ? ಅಲ್ಲ, ಮುಂಜಾನೆ ಹಿಡಿದು ಊಟಕ್ಕೆ ಕೊಟ್ಟಿಲ್ಲ ಏನಿಲ್ಲ, ಒಂದು ಎಡ್ತನ ಆತು ಊಟಕ್ಕೂ ತೊಗೊಂಡ್ ಬಾ ಅಂತ ಹೇಳಿಕಿಶಿಂದ್ರ ಆ ಕಡೆ ಹೋಗಿದಿ, ಒಟ್ಟು ಮುಂಜಾನೆ ಹಿಡಿದು ಪತ್ತನೇ ಇಲ್ಲ. ಏನು ಮಾಡಕತ್ತಿ ಮುಂಜಾನೆ ಹಿಡಿದು ನೀ ಅಂಥದ್ದು ಕೆಲಸ? ಊಟಕ್ಕೆ ಕೊಡ್ಬೇಕಂತ ಗೊತ್ತಿಲ್ಲ ನಿನಗೆ? ಖಬರಿಲ್ಲ ಏನೋ ಒಂದು?
ಅಲ್ಲ, ಒಂದು ಸ್ವಲ್ಪ ಸುಮ್ಮನಿರು, ಕೊಡ್ತೀನಂತ ಯಾಕೆ ಹಂಗೆ ಒದ್ರಾಕತ್ತಿ ನೀನು?
ಕಲ್ಲು, ಏನು ಮಾತಾಡಕತ್ತಿದ್ ನೀನು? ಅಲ್ಲ, ನನಗೆ ಒದರ್ತಿ ಮಾಡ್ತಿ ಅಂತ ಹೇಳಕತ್ತಿದ್ದಿಲ್ಲ. ಅಲ್ಲ, ಯಾಕೆ ಸೊಕ್ಕ ನಮ್ಮ ಏನ ನಿನಗೆ? ಅಲ್ಲ, ಮುಂಜಾನೆ ಅದು ಊಟಕ್ಕೆ ಕೊಡೋದು ಬಿಟ್ಟು ಕಿಶಿಂದ್ರ ಒಂದು ಬಾರ ಆಗ್ಯದ ಟೈಮ್, ಇನ್ನೂ ಊಟಕ್ಕೆ ಕೊಡಕತ್ತ ಇದು ಇಲ್ಲ, ಕರಿಲಕ್ಕ ಯಾರಿಲ್ಲ ನೀನು. ಅಲ್ಲ, ಏನು ಮಾಡಕತ್ತಿದ್ ನೀ ಕೆಲಸ ಅಂತದು? ಏ ಹಲೋ, ಯಾರಪ್ಪ ನೀನು? ಅಲ್ಲ, ಏನು ಕಲ್ಲು ಮೇಲೆ ಅಷ್ಟೊಂದು ಜೋರು ಮಾಡ್ತಾ ಇದ್ದೆ ನೀನು ಕಲ್ಲೂರ್ ಮೇಲೆ? ಅಲ್ಲ, ಯಾರು ನೀನು? ಕಲ್ಲು ಯಾರವರು?
ಆದ್ರಿ ಅದೇ ನಾನು ರೀ, ನೀನು ಹೇಳಿದಲ್ರಿ ಗಿರ್ಜಾವ್ರ ಅಣ್ಣವ್ರ ಮನೆ ಕೆಲಸ ಮಾಡ್ತೀನಿ ಅಂತ ಹೇಳಿ. ಇವ್ರಾರಿ ಅವ್ರ ಅವ್ರ ಅಣ್ಣವ್ರು ಇವ್ರಾರಿ, ಇವ್ರ ಮನೆಗೆ ಕೆಲಸ ಮಾಡಿದ್ರಿ ನಾ.
ಈಕೆ ಯಾಕೆ ಹಿಂಗೆ ಹೇಳಕತ್ತಾಳ? ಅಲ್ಲ, ನನ್ನ ಮನೆಗೆ ಈಕೆ ಯಾಕೆ ಕೆಲಸ ಮಾಡ್ತಾಳ? ಕೆಲಸಕ್ಕೆ ಯಾಕೆ ಹೇಳಕತ್ತಾಳ ಈಕೆ? ಓ, ಅವ್ರು ಇವ್ರೇನವರು? ಹಾಂ ಹಾಂ ಹಾಂ. ಅಲ್ಲ, ಅದಕ್ಕೇನಾಯ್ತು? ಅಲ್ಲ, ನೀನು ಅವ್ರ ಮನೇಲಿ ಕೆಲಸ ಮಾಡಿದ್ರೆ ನಿನ್ನ ಮೇಲೆ ಇಷ್ಟೊಂದು ಜೋರು ಮಾಡೋದ ಏನಪ್ಪ ನೀನು? ಅಲ್ಲ, ನಿಮ್ಮ ಮನೇಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕೆಲಸಗಾರ ಮೇಲೆಲ್ಲ ನೀನು ಇಷ್ಟೊಂದು ಜೋರು ಮಾಡೋದ ನೀನು? ಏಯ್ ಕಲ್ಲು, ಏನು ಮಾತಾಡ್ಕತ್ತಾನವ? ಅಲ್ಲ, ನೀ ಯಾಕೆ ನನ್ನ ಮನೆ ಕೆಲಸಕ್ಕೆ ಹಾಕಿದ್ದಿ? ಅಲ್ಲ, ಏನು ಮಾತಾಡಕತ್ತಾನವ?
ಏಯ್ ಒಂದಿಟ್ಟು ಸುಮ್ಮನೆ ನಿಂದಿರ್ತೇನೆ, ಎಷ್ಟು ಮಾತಾಡ್ತಿದ್ದೆ ನೀನು? ಸುಮ್ಮನೆ ನಿಂದ್ರು ಒಂದಿಟ್ಟು. ಆದ್ರಿ ಅದೇನು ಹಂಗೆ ನಿಲ್ಬಿಡ್ರಿ, ನೀವು ತಪ್ಪು ತಿಳ್ಕೊಬೇಡ್ರಿ. ಅವರು ಹಂಗೆ ಮಾತಾಡಿದ್ರಿ, ಅವ್ರು ಅವ್ರ ಮನ್ಯಾಗ ಅವ್ರ ಹೆಂಡತಿಗೂ ಹಂಗೆ ಮಾತಾಡ್ತಾರೆ, ಎಲ್ಲರಿಗೂ ಹಂಗೆ ಮಾತಾಡ್ತಾರೆ. ಸ್ವಲ್ಪ ಮನುಷ್ಯ ಸಿಟ್ಟನವನಾರಿ ಅವ, ಅದಕ್ಕೆ ಹಂಗೆ ಮಾತಾಡ್ತಾರೆ. ನೀವೇನು ತಪ್ಪು ತಿಳ್ಕೊಬೇಡ್ರಿ, ಬ್ಯಾಸರ ಮಾಡ್ಕೊಬೇಡ್ರಿ, ಹಂಗೆ ಮಾತಾಡಿದ್ರಿ ಅವ್ರು. ಹಾಂ ರೀ, ನೀವು ಊಟ ಮಾಡ್ರಿ, ನಾ ಬರ್ತೀನಂತ್ರಿ. ಅವರಿಗೆ ಊಟ ಕೊಡೋದಾದ್ರಿ ಊಟ ಕೊಡ್ತೀನಿ ರೀ, ಊಟ ಕೊಟ್ಟು ಬರ್ತೀನಂತ್ರಿ, ನೀವು ಊಟ ಮಾಡ್ತೀರಿ. ಏನಾರ ಬೇಕಾದ್ರೆ ಕರೀರಿ, ನಾ ಬಂದು ಕೊಡ್ತೀನಂತ್ರಿ. ಹಾಂ ರೀ.
ಹ್ಞೂ ಸರಿ ಸರಿ ಆಯ್ತು. ಹ್ಞೂ, ಆದರೂ ಹುಷಾರು ನೀನು. ಹ್ಞೂ.
ಹಾಂ ಸರಿ ರೀ. ಹಾಂ ನಡಿ ಕೊಡ್ತೀನಿ ಊಟಕ್ಕೆ. ಅಲ್ಲ ಎಷ್ಟು ಒದರ್ತಿದ್ದಿ, ಒಂದು ಹೊತ್ತು ಊಟ ಕೊಡ್ಲಿಲ್ಲ ಅಂದ್ರೆ ನಡಿ ಕೊಡ್ತೀನಿ.
ಹ್ಞೂ, ನಾವು ಈಕೆ ಯಾಕೆ ಹಿಂಗೆ ಮಾತಾಡಕತ್ತಾಳ ಇವತ್ತು?
ಅಲ್ಲ, ನಿನಗೇನು ಒಂದು ಐದು ನಿಮಿಷ ಲೇಟ್ ಆಗ್ಬಾರ್ದನ ಊಟ ಕೊಡೋದು? ಅವ್ರ ಮುಂದೆ ಹಂಗೆ ಒದರಾಡ್ತೀಯಲ್ಲ. ಅಲ್ಲ, ಅವ್ರು ಯಾರತ್ತ ಗೊತ್ತನ ನಿನಗೆ? ಹಾಂ, ಅಲ್ಲ ಅವರು ಪ್ರಿಯಾಂದು ಮಾವದಾರ, ಅವರು ಪಾರಿನಿಂದ ಬಂದವರು ಅದಾರ. ಅಲ್ಲ ಅವ್ರ ಮುಂದೆ ಹಾಗೆಲ್ಲ ಮಾತಾಡ್ತಿಲ್ಲ, ನಿನ್ಗೆ ಏನು ಅನ್ಸುದಿಲ್ಲನ? ಏನು ಮಾತಾಡ್ತೀನಿ ನೀನು? ಹ್ಞೂ ಚಲೋ ಇದಿ ಬಾ. ಏನು ಒಂದು ಹೊತ್ತು ಊಟ ಕೊಡ್ಲಿಲ್ಲ ಅಂದ್ರೆ ಏನು ಆಕಾಶ ಭೂಮಿನ ಒಂದು ಮಾಡ್ಬಿಡ್ತೀನಿ ಅಂತೀನಿ. ಎಟ್ರ ಹಸು ಇದ್ದಿರ್ಬೇಕು ನಿನಗೆ. ಬಾ ಕೊಡ್ತೀನಿ ಬಾ ಕುಂದ್ರು.
ಏ ಕಲ್ಲವ, ಎದಕ್ಕೆ ಹಿಂಗೆ ಮಾತಾಡಕತ್ತೀನಿ ಇವತ್ತು? ಅಲ್ಲ ಕಲ್ಲು, ಯಾವತ್ತು ಹಿಂಗೆ ಮಾತಾಡ್ಲಾರ್ದಕ್ಕಿ ಇವತ್ತಾಕೆ ಹಿಂಗೆ ಮಾತಾಡಕತ್ತೀನಿ ನೀನು?
ಅಯ್ಯ ನಾ ಹೆಂಗೆ ಮಾತಾಡೀನಿ? ನಾ ಮಾತಾಡಂಗ ಮಾತಾಡೀನಿ. ನಿನಗೆ ಹಂಗೆ ಅನ್ಸಿದ್ರೆ ನಾ ಏನು ಮಾಡಂದಿ? ಏನೋ ಅಂತಾರಲ್ಲ ಅದು ಮೂರು ಕಾಸಿನ ಬ- ಇದು ಇಲ್ಲ, ಊಟಕ್ಕೆ ಮಾತ್ರ ಟೈಮ್ ಟೈಮ್ ಕೊಡಬೇಕು. ನಿಮ್ಮ ತಂಗಿ ನನಗೆ ಬೈತಾಳಲ್ಲಿ, ನಿನಗೆ ಊಟಕ್ಕೆ ಕೊಟ್ಟರು. ಬಾ ಕುಂದ್ರ ಬಾ ಕೊಡ್ತೀನಿ.
ಅಲ್ಲ, ನಮ್ಮ ತಂಗಿ ಯಾಕೆ ಬೈತಾಳಕಿ? ಹಾಂ, ಆಕಿನೇ ಇಲ್ಲಿ ಕರ್ಕೊಂಬಂದಕ್ಕಿ, ಇಲ್ಲಿ ಮನ್ಯಾಗ ಇಟ್ಕೊಂಡಕ್ಕಿ, ಆಕಿ ಯಾಕೆ ಬೈತಾಳ ಊಟ ಕೊಟ್ರೆ? ಸುಮ್ಮ ಏನಾರು ಹೇಳ್ತೀಯನ ನೀನು? ನಡಿ ಕೇಳು ನಡಿ ಆಕಿಗೆ.
ಅಯ್ಯೇ ಹೌದು, ಕೇಳಿ ಕೇಳ್ತಿದಿ, ಕೇಳಾರ್ದು ಏನು ಮಾಡ್ತಿದಿ? ಮೊದಲು ಅದು ಎರಡು ಎಕರೆ ಹೊಲ ಐತಲ್ಲ, ಅದ್ರದ್ದು ಪತ್ರ ತೊಗೊಂಡ್ ಬಾ, ಆಮೇಲೆ ಮಾತಾಡಕ್ಕೆ ಹೋಗೇನಂತಕ್ಕ. ಈಗ ಮಾತಾಡಕ್ಕೆ ಹೋದೆ ಅಂದ್ರೆ ಮತ್ತೆ ಅತ್ತಾಕಿ.
ಹಾಂ, ನನಗೆ ಗೊತ್ತೈತೆ ಹೇಳು, ಯಾವಾಗ ತರ್ಬೇಕತ್ತ ನಾ ತರ್ತೀನಿ. ಅದೆಲ್ಲ ನೀ ಹೇಳಬೇಡ ನೀನು, ಮೊದಲು ಊಟ ಕೊಡು. ಅಲ್ಲ, ನನಗೆ ಊಟ ಕೊಡೋದು ಬಿಟ್ಟು ಅವನಿಗೆ ಯಾಕೆ ಊಟ ಕೊಡಕತ್ತಿದ್ದೀನಿ ನೀನು ಮುಂಜಾನೆ ಮುಂಜಾನೆದು?
ಅಲ್ಲ ನಿನ್ನ ಕಣ್ಣಾಗೆ ನಮ್ಗೆ ಮಕ್ಕೊಂಡವನ ಮುಂಜಾನೆ ಹೇಳ್ತಿಲ್ಲ, ಬಾರಾಗೈತಿ ಟೈಮ್ ಬಾರ. ಅಲ್ಲ ನೀ ಇರ್ತನ ಹಗ್ಲತ್ತಕ್ಕೆ ಹೋಗಿ ಈಗ ಬಂದು ಊಟ ಕೊಡು ಊಟ ಕೊಡು ಅಂತ ಗಂಟೆ ಬಿದ್ರೆ ಏನು ಮಾಡಲಿ? ಅಲ್ಲ ಪಾಪ ಅವ್ರೇನೋ ಇವತ್ತು ಬಂದಾರ, ಅಲ್ಲಿ ಪಾರಿನಿಂದ ಬಂದಾರ ಅವರು ದೂರದಿಂದ. ಹಾಂ ಅವ್ರಿಗೆ ಊಟ ಕೊಡೋದು ಬಿಟ್ಟು ಮೊದಲು ನಿನ್ಗೆ ಕೊಡ್ಲೇನು ಊಟಕ್ಕೆ? ಬಾ ಕೊಡ್ತೀನಿ. ಈಗ ಏನಾಗೈತಿ? ಏನು ಊಟ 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 ಅಂತ ಬಡ್ಕೋತಾ ನೋಡು ಒಂದ ಸಮ. ಬಾ.
ಏ ಇಲ್ಲೇ ಕೊಡ್ತಿ, ಅಲ್ಲೇ ತೊಂಬ, ಸೋಫಾ ಮ್ಯಾಗ ಕುಂದಿರ್ತೀನಿ, ತಂದು ಕೊಡು. ಅಲ್ಲೇ ಕೆಳಗೆ ಕೂತು ಊಟ ಮಾಡೋದು ಆಗೋದಿಲ್ಲ ನನಗೆ.
ಆ ಏ ನಿಂದ್ರಲ್ಲಿ ಹೊಂಟ. ಅಲ್ಲ ಅಲ್ಲಿ ಸೋಫಾ ಮ್ಯಾಗ ಅವ್ರು ಕೂತು ಊಟ ಮಾಡಕತ್ತಾರ, ಅವ್ರ ಜೊತೆ ನೀನು ಕೂತು ಊಟ ಮಾಡ್ತೀಯನ? ಸುಮ್ ಕುಂದ್ರಿ ಇಲ್ಲಿ ಅಡ್ಗೆ ಮನ್ಯಾಗ. ಏನು ಸೋಫಾ ಮ್ಯಾಗ ಕೂತುಂಡಿ ನೋಡು ಇಷ್ಟು ದಿನ, ಏನೋ ಒಂದು ನಾಲ್ಕು ದಿನ ಈಗ ಸೋಫಾ ಮ್ಯಾಗ ಕೂತುಂಡಣ ಭಾರಿ ಬಂತ ನಿನಗೆ ಸೋಗ. ಕುಂದ್ರಿಲ್ಲೇ ಅಲ್ಲಿ ಅಲ್ಲಿ ಹೊಕ್ಕನಂತ ಅಲ್ಲಿ ಅವ್ರ ಜೋಡಿ ಕೂತು ಉಣ್ಣಾಕ ಅವ್ರು ಸರಿ ಸಮ ಹಾಕ್ಯೇನ ನೀನು? ಬಾ ಕುಂದ್ರ ಬಾ ಇಲ್ಲಿ. ನಿಮ್ಮ ತಂಗಿಗೆ ಗೊತ್ತಾತಂದ್ರೆ ಆಮೇಲೆ ನನ್ನ ನೀನು ಇಬ್ರು ಕೂಡ ಮನೆ ಬಿಟ್ಟು ಹೊರಗೆ ಹಾಕಾಳ, ಗೊತ್ತಿದ್ದಿಲ್ಲ? ಮನೆ ಬಿಟ್ಟು ಹೊರಗೆ ಹಾಕಿದ್ರಂದ್ರೆ ಹೋಗಿ ಬೀದ್ಯಾಗ ನಿಂದಿರ್ಬೇಕಾಕೈತಿ ನಾವಿಬ್ರು. ಸುಮ್ಮ ನಾ ಹೇಳ್ದಟ್ ಕೇಳು, ಇಲ್ಲಾಂದ್ರೆ ಇಬ್ರು ಮನೆ ಬಿಟ್ಟು ಹೊರಗೆ ಹೋಗ್ಬೇಕಾಕೈತಿ. ಹ್ಮ್, ಬಾ ಕುಂದ್ರ ಬಾ ಇಲ್ಲೇ. ಹೊಂಟಾನಲ್ಲಿ ಹೊರಗೆ ಸೋಫಾ ಮ್ಯಾಗ ಕುಂದಿರ್ತಾನಂತ ಅವ್ರ ಜೊತೆ.
ಏನೇನವನು ಅಲ್ಲೋ ಎಷ್ಟು ಮಾಡಕತ್ತಿಲ್ಲ ಇವತ್ತು? ಏನು ಅವ್ರ ಜೋಡಿ ಕೂತ್ಕೊಂಡ್ರೆ ನಂಗೆ ಏನು ಹಾಕಿತ್ತೇನೆ ಅವ್ರಿಗೇನು ಏನಾರ? ಏನು ಅವ್ರ ಮನುಷ್ಯರ? ನಾ ಏನು ದನ ಇದ್ದೀನೇನು? ನಾನು ಮನುಷ್ಯನೇ ಇದ್ದೀನಿ.
ಹ್ಞೂ ಹೌದು ಹೇಳು, ನನಗೆ ಗೊತ್ತೈತಿ ನೀ ಮನುಷ್ಯನ ಐತೆ, ಆದ್ರೆ ಅವ್ರು ರೊಕ್ಕಿರೋ ಮನುಷ್ಯರ, ನೀ ರೊಕ್ಕಿಲ್ಲಾದ ಮನುಷ್ಯ ಇದ್ದಿ, ಅತ್ತ ವ್ಯತ್ಯಾಸ. ಸುಮ್ ಕುಂದ್ರಿಲಿ, ಮತ್ತೆ ನಿಮ್ಮ ತಂಗಿ ಗೊತ್ತಾಯ್ತಂದ್ರೆ ಜಗಳ ಆಡಪಿಕ್ಕಿ. ಎದಕ್ಕೆ ಬೇಕಾಗಿತ್ತಿ ನಮಗೆ? ನಾವು ದೂರ ಇದ್ದೊಟ್ಟ ಚಲೋ. ಬಾ ಸುಮ್ ಕುಂದ್ರ ಬಾ ಇಲ್ಲಿ.
ಏ ಆತು ಹೇಳು, ಹ್ಞೂ ಕುಂದಿರ್ತೀನಿ, ಹ್ಞೂ ಕೊಡು.
ತಗೋ, ತಗೊಂಡು ಉಣು, ಕೂತಿಲ್ಲ ಕೂತು ಬರ್ತೀನಂತ. ಪಾಪ ಅವ್ರಿಗೆ ಏನು ಬೇಕಾಗಿದ್ದೇನೆ ಕೇಳಿ ಬರ್ತೀನಿ.
ಏನಿದು? ಅಲ್ಲ, ಪುಂಡಿ ಪಲ್ಯ ಮಾಡಿದಿ? ಅಲ್ಲ, ನಿನಗೆ ಗೊತ್ತಿಲ್ಲ ನಾ ಪುಂಡಿ ಪಲ್ಯ ಉಣೋದಿಲ್ಲ ಅಂತ ಹೇಳ್ಕೇಶಂದ್ರೆ ಪುಂಡಿ ಪಲ್ಯ ಯಾಕೆ ಮಾಡಿದ್ ನೀನು?
ಏ ಹೌದೌದು, ನೀ ಭಾಳ ದೊಡ್ಡ ಇದು ನೋಡು. ಹ್ಞೂ, ನಿನಗೆ ಪುಂಡಿ ಪಲ್ಯ ಬದ್ನಿಕಾಯಿ ಮಾಡಬಾರ್ದು ನಿನಗೆ. ಅಲ್ಲ, ಪುಂಡಿ ಪಲ್ಯ ಮಾಡಿದ್ದು ಅವ್ರ ಸಂಬಂಧ ಮಾಡಿದ್ದು. ನಿನಗೆ ಕೊಟ್ಟಿನಂದ್ರೆ ಅದ ದೊಡ್ಡದಂತ ತಿಕ್ಕೋ. ನಿಮ್ಮ ತಂಗಿ ಹೇಳ ಅವ್ರಿಗೆ ಏನು ಇಷ್ಟನೋ ಅದ ಮಾಡ್ಬೇಕಂತ ಹೇಳಿ ಕಿಶಿಂದ್ರ. ಇಲ್ಲಿ ನಿನಗೆ ಇಷ್ಟ ಬಂದಿದ್ದು ಮಾಡತ್ ಹೇಳಿಲಕ್ಕಿ. ಸುಮ್ಮ ಇರ್ಲಾಕ ಇಟ್ಟು ಜಾಗ ಕೊಟ್ಟಾಳ. ಹ್ಞೂ, ಸುಮ್ಮ ಬೆಚ್ಚಗಿದ್ದ ಕೇಶಿಂದ್ರ ಸುಮ್ ಕುಂದ್ರು, ಇಲ್ಲಾರ್ದೆಲ್ಲ ಮಾಡಕ್ಕೆ ಹೋಗ್ಬೇಡ. ಆಮೇಲೆ ನನ್ನ ನೀನು ಇಬ್ಬರನ್ನು ಸೇರ್ಸಿ ಕೇಶಿಂದ್ರ ಹೊರಗೆ ಹಾಕ್ತಾಳ, ಹೋಗ್ಬೇಕಾಕೈತಿ ಇಬ್ರು ಕೂಡಿ ಕೇಶಿಂದ್ರ. ಅಲ್ಲ, ನೀ ಹೇಳ್ದಂಗೆಲ್ಲ ಕೇಳಕ್ಕೆ ನಾ ನೀನು ಹೆಂಡತಿ ಇಟ್ಕೊಂಡೇನ? ನೀ ಮಾಡಿದ್ದೆಲ್ಲ ಅನ್ನ ಮಾಡಿಸ್ಕೊಳಕ, ಹೇಳಿದ್ದೆಲ್ಲ ಕೇಳಕ, ಅಂದಿದ್ದೆಲ್ಲ ಅನ್ಸ್ಕೊಳಕ ಏನೋ ಹೇಳ್ತಾರಲ್ಲ ಅದು ಕೈಲೇ ದಾರಿ ನಡೆದಾರಿಲ್ಲ ಅಂದ್ರೂ ಭಾಳ ಮಾತಾಡ್ತಿದ್ರತ್ತ. ಹಂಗೆ ನಿನ್ನ ನಿನ್ನಂತವ್ ನಾನು ಬಂದಾನಿಲ್ಲಿ ಸುಮ್ ಕುಂತುಕೆ ಇದೆ ರೊಟ್ಟಿ ತಿನ್ಕೆ ಎದ್ದು ಹೋಗಲಿ, ಹೋಗ್ತೀನಿ, ಅವ್ರಿಗೆ ಏನು ಬೇಕೋ ಕೇಳಿ ಬರ್ತೀನಿ.
ಅಲ್ಲ, ಕಲ್ಲು ಯಾಕೆ ಹಿಂಗೆ ಮಾಡಾಕತ್ತಾಳ? ಕಲ್ಲುಗೆ ನನ್ನ ಮ್ಯಾಗ ಎಷ್ಟು ಪ್ರೀತಿ ಇತ್ತು, ಎಷ್ಟು ಇದು ಅಂದಾಳ, ಆದ್ರೆ ಇವತ್ತು ಯಾಕೆ ಹಿಂಗೆ ಮಾಡಾಕತ್ತಾಳ? ನಮ್ಮ ಗಿರ್ಜವ್ಗಿನ ಏನಾರ ಅಂದಾಳೇನು ಮತ್ತೆ? ಹ್ಞೂ, ಅಂದರು ಅಂದಿರ್ಬೇಕು ಆಕಿನ ಏನಾರ, ಅದಕ್ಕೆ ಹಿಂಗೆ ಮಾತಾಡಕತ್ತಾಳ. ಹ್ಞೂ ನೋಡ, ನಾನು ಅದೆರಡು ಎಕರೆ ಹೊಲ ತೊಗೊಂಬರ್ಬೇಕಂತೀನಿ, ನಮ್ಮ ಅವ್ವ ಕೊಡಲಾಗ್ಯಾಳ. ಪಟ್ನೇಕಿನ ಮದುವೆ ಆಗ್ಬೇಕಂದ್ರೆ ಅದನ್ನೂ ಆಗಲಾಗ್ಯದ. ಏನು ಮಾಡಬೇಕೋ ಏನೋ.
ರವಿಯರ ರವಿಯರ ಮತ್ತೇನಾರ ಬೇಕೇನ್ರಿ?
ಏ ಬ್ಯಾಡ ಬಿಡ್ರಿ, ಎಲ್ಲ ಚಂದಿತ್ರಿ, ಸಾಕ್ರಿ ಇಟ್ಟ. ನಾನು ಜಾಸ್ತಿ ಊಟ ಮಾಡೋದಿಲ್ಲ ರೀ, ಸಾಕ್ರಿ ಇಷ್ಟೇ.
ಹೌದ್ರಿ, ಆತ್ ತಗೋರಿ. ಅಂದ್ರೆ ಸಂಜೆ ಮುಂದೆ ಏನು ಮಾಡಂದ್ರಿ ಅಡುಗೆ ನಿಮಗೆ?
ಏ ಪರವಾಗಿಲ್ಲ ರೀ, ನೀವು ಏನನ್ನ ಮಾಡಿರಿ, ನೀವೇನು ಮಾಡ್ತೀರೋ ಅದನ್ನು ಮಾಡಿರಿ. ನನಗೋಸ್ಕರ ಅಂತ ಏನು ಸ್ಪೆಷಲಾಗಿ ಮಾಡಬೇಡಿ, ನಿಮ್ಗೆ ಏನು ಬೇಕೋ ಅದನ್ನು ಮಾಡಿ.
ಅಯ್ಯೋ ಹಂಗೇನಿಲ್ರಿ, ನಿಮ್ಗೆ ಏನು ಬೇಕಂತೀರೋ ಅದ ಮಾಡ್ತೀನಂತ್ರಿ ನಾನು. ಹೇಳ್ರಿ ನಿಮ್ಗೆ ಏನು ಬೇಕಂತ.
ಆಂಟಿ ಆಂಟಿ ಊಟ ಕೊಟ್ರೆ ನಮ್ಮ ಮಾವನ್ಗೆ?
ಅಯ್ಯೋ ಪ್ರಿಯಾ, ಈಗ ಬಂದೇನಾ ನೀನು? ನಾ ಕೊಟ್ಟೆ ಬಿಡು ಊಟಕ್ಕೆ ಅವಾಗ. ಹ್ಞೂ, ಪಾಪ ಅವ್ರಿಗೆ ಹೊಟ್ಟೆ ಹಸ್ತಿರ್ಬೇಕಲ್ಲ, ಮತ್ತು ಅಲ್ಲಿಂದ ಬಂದಾರಲ್ಲ, ಅದಕ್ಕೆ ಕೊಟ್ಟು ಬಿಡು.
ಹೌದಾ? ಅಲ್ಲ ಆಂಟಿ, ಹೊರಗಡೆ ಪಾಪ ಶಂಕರು ಅಂಕಲ್ ಅವರು ಕಾಯ್ತಾ ಇದ್ರು, ಅವ್ರಿಗೇನು ಬೆಳಗ್ಗೆಯಿಂದ ನೀವು ಊಟಕ್ಕೆ ಕೊಟ್ಟಿಲ್ವಂತೆ. ಅಲ್ಲ ಆಂಟಿ, ಫಸ್ಟ್ ಅವ್ರನ್ನಲ್ವಾ ನೀವು ವಿಚಾರಿಸ್ಕೋಬೇಕಾಗಿರೋದು? ನಮ್ಮ ಮಾವನ್ಗೆ ಏನಕ್ಕೆ ಇಷ್ಟೊಂದು ವಿಚಾರಿಸ್ಕೊತಾ ಇದ್ದಾರೆ? ನಮ್ಮ ಮಾವನ್ಗೆ ನಾನು ವಿಚಾರಿಸ್ಕೊಳ್ತೀನಿ, ನೀವು ಹೋಗಿ ಶಂಕರು ಅಕ್ಕ ಅಂಕಲ್ಗೆ ಊಟಕ್ಕಂತ ಕೊಡಿ, ಪಾಪ ಅವ್ರಿಗೆ ಹೊಟ್ಟೆ ಹಸ್ತಾ ಇದೆ ಅಂತ ಹೇಳ್ತಿದ್ರು.
ಅಯ್ಯೋ ಇಲ್ಲ ಬಿಡುವ, ಕೊಟ್ಟಿನ ಬಿಡು ಅವ್ರಿಗೂ. ಉಳ್ಳಾಕತ್ತಾರಲ್ಲ, ಒಳಗೆ ಉಳ್ಳಾಕತ್ತಾರ, ಕೊಟ್ಟು ಬಂದೀನಿ.
ಹೌದಾ? ಅಲ್ಲ, ಒಳಗಡೆ ಯಾಕ್ ಕೂತಿದ್ದಾರೆ? ಇಲ್ಲೇ ಅಲ್ವಾ ಅವ್ರು ಕೂತ್ಕೊಳ್ಳೋದು ದಿನ ಊಟಕ್ಕೆ, ಇವತ್ತಾಕೆ ಒಳಗಡೆ ಕೂತಿದ್ದಾರೆ?
ಅಯ್ಯೋ ಏನೋ ಗೊತ್ತಿಲ್ಲ ಬಿಡುವ, ಅವರಿಗೆ ಯಾಕೆ ಇಲ್ಲಿ ಕುಂದ್ರಂಗೆ ಒಲ್ಲೆ ಅನಿಸ್ತತ್ತ, ಅದಕ್ಕೆ ಒಳಗೆ ಕುಂದಿರ್ತೀನಿ, ಒಳಗೆ ಕೊಡು ಅಂದ್ರಿ, ಅದಕ್ಕೆ ಒಳಗೆ ಕೊಟ್ಟಿನಿ ಬಿಡುವ. ನಿಮ್ಮ ಅವ್ರದ್ದು ಊಟ ಆಗೈತೆ ತಗೋ, ನೀ ಏನು ಕಾಳಜಿ ಮಾಡಬೇಡ, ನಾ ಮಾಡ್ತೀನೆಲ್ಲ.
ಹೌದಾ, ಸರಿ ಬಿಡಿ ಹಾಗಾದ್ರೆ. ಹೇಗಾಯ್ತು ಮಾವ ಊಟ, ಚೆನ್ನಾಗಿತ್ತಾ?
ಹ್ಞೂನಮ್ಮ, ಚೆನ್ನಾಗಿತ್ತು.
ಪ್ರಿಯಾ ಪ್ರಿಯಾ,
ಏನಂಟಿ?
ಅಲ್ಲ, ಇದು ನಿಮ್ಮ ಅವರಿಗೆ ಸಂಜೆ ಮುಂದೆ ತಿಲ್ಲಕ ಏನಾರ ಮಾಡ್ಲೇನ? ಏನಾರ ತಿಂತಾರೇನ ಅವರು? ಅವ್ರಿಗೆ ಕೇಳಿದ್ರೆ ಅವ್ರೇನು ಬ್ಯಾಡ ಅನ್ನಕತ್ತಾರ ಅದಕ್ಕೆ.
ಅಯ್ಯೋ ಬೇಡ ಬಿಡಿ, ನಮ್ಮ ಮಾವ ಅದನ್ನೆಲ್ಲ ತಿನ್ನೋದಿಲ್ಲ. ಆಮೇಲೆ ಅತ್ತೆಗೆ ಏನಾದರೂ ಗೊತ್ತಾದ್ರೆ ಅಷ್ಟೇ, ಸುಮ್ಮನೆ ಬೈಕೊಂಡು ಕುತ್ಕೋತಾರೆ, ನೀವೇನು ಮಾಡಕ್ಕೆ ಹೋಗ್ಬೇಡಿ.
ಅಯ್ಯ ಅಲ್ಲ, ನಿಮ್ಮ ಅತ್ತಿಗೆ ಯಾಕೆ ಗೊತ್ತಾಕೈತಿ? ನಿಮ್ಮ ಅತ್ತೆ ಮಾಡ್ತಾರ, ನಾ ಮಾಡ್ತೀನಿ ತಗೋ, ನೀ ಏನು ಕಾಳಜಿ ಮಾಡ್ಬೇಡ. ಏನು ತಿಂತಾರ ಹೇಳ್ಬಿಡಟ್ಟ, ನಾ ಎಲ್ಲ ಮಾಡ್ತೀನಂತ. ನಿಮ್ಮ ಅತ್ತೆ ಯಾಕೆ ಬೈತಾಳ? ಬೈಯೋದಿಲ್ಲ ತಗೋ.
ಸರಿ ಆಂಟಿ, ಹಾಗಿದ್ರೆ ಒಂದು ಸ್ವಲ್ಪ ಚಕ್ಲಿ ಮತ್ತು ಕರ್ಜಿಕಾಯಿ, ಆಮೇಲೆ ಒಂದು ಸ್ವಲ್ಪ ಅದೇ ನೀವು ಮಾಡ್ತೀರಲ್ಲ ಮಂಡಕ್ಕಿ, ಅದನ್ನೆಲ್ಲ ಮಾಡಿಬಿಡಿ. ನಮ್ಮ ಮಾವನಿಗೆ ಅದೆಲ್ಲ ತುಂಬ ಇಷ್ಟ, ತುಂಬ ಇಷ್ಟಪಟ್ಟು ತಿಂತಾರೆ ನಮ್ಮ ಮಾವ, ಅದಕ್ಕೆ.
ಹೌದನಾ? ಹಾಂ ತಗೋ ಅಂದ್ರೆ ಮಾಡ್ತೀನಿ ತಗೋ.
ಆ, ಅಲ್ಲ, ಅತ್ತೆಗೆ ಏನಾದರೂ ಗೊತ್ತಾದರೆ ಸುಮ್ಮನೆ ಬೈತಾರೆ, ಅದಕ್ಕೆ ಬೇಡ ಅಂತ ಹೇಳಿದೆ ನಾನು.
ಅಯ್ಯ ಬಿಡ, ನಿಮ್ಮ ಅತ್ತಿಗೇನು ಗೊತ್ತಾಕೈತಿ? ಅಲ್ಲ, ನಿಮ್ಮ ಅತ್ತಿಗೆ ಗೊತ್ತಾದಂಗೆ ಮಾಡ್ತೀನಿ ತಗೋ ನಾ ಎಲ್ಲ. ನಿಮ್ಮ ಅತ್ತಿಗೆ ಗೊತ್ತಾದ್ರೂ ನಾ ಎಲ್ಲ ಹೆಂಗಾರ ಮಾಡ್ತೀನಂತ, ನೀ ಏನು ತಲೆ ಕೆಡಿಸ್ಕೋಬೇಡ. ಒಟ್ನಾಗ ನಿಮ್ಮ ಅವರು ಖುಷಿಯಾಗಿರ್ಬೇಕಟ್ಟ. ಹ್ಞೂ, ನಾ ಮಾಡ್ತೀನಿ ತಗೋ.
ಸರಿ ಆಂಟಿ.
ಮಾಡು ಮಾಡು, ಅದ ನಿನಗೆ ಇವತ್ತು ಸಂಜೆ ಮುಂದೆ ಮಾಡಿಸ್ತೀನಿ ಅಂತ ಮತ್ತೆ ಕೈಲೇ ಮಾಡು.